ಎಸ್ ಗುರುಗಳೇ, ನನಗೂ ಕಾಡ್ತಾ ಇದೆ ಈ ಪ್ರಶ್ನೆ.
ಹ್ಞೂ ಹ್ಞೂ ಹ್ಞೂ
ಮಲಗುವಂತ ವಿಚಾರ ಬಂದಾಗ ತುಂಬಾ ಜನ ಹೇಳ್ತಾರೆ, ನಾಲೆಜ್ ಇಲ್ದೇ ಇರೋದು, ಏ ಉತ್ತರ ಭಾಗಕ್ಕೆ ಮಲಗಬಾರ್ದು, ದಕ್ಷಿಣ ಭಾಗಕ್ಕೆ ಮಲಗಬೇಕು, ಆ ದಕ್ಷಿಣ ಭಾಗಕ್ಕೆ ಮಲಗಿದ್ರೆ ಏನೇನೋ ಲಾಭಗಳು ಸಿಗುತ್ತೆ, ಒಳ್ಳೆ ನಿದ್ದೆ ಬರುತ್ತೆ, ಕೆಟ್ಟ ಕನ್ಸುಗಳು ಬಿಡಲ್ಲ, ಈ ಥರದ್ದು ಏನೇನೋ ಹೇಳ್ತಿರ್ತಾರೆ.
ಹ್ಞೂ
ನಿಜಕ್ಕೂ ಯಾವ ದಿಕ್ಕಲ್ಲಿ ಮಲಗಿದ್ರೆ ಒಳ್ಳೇದು ಅಂತ ಹೇಳ್ತೀರಿ?
ನೋಡಿ ಪಾಪ, ಎಷ್ಟೋ ವಿಚಾರಗಳನ್ನು ಜನಗಳು ಗೊತ್ತೋ ಗೊತ್ತಿಲ್ಲದೇನೋ ಸರಿ ಮಾಡ್ತಾ ಇದ್ದಾರೆ.
ಆ, ಹೌದು ಹೌದು ಹೌದು
ಆಡು ಭಾಷೆಯಲ್ಲಿ ಬಂದುಬಿಡ್ತು, ಆಡು ಭಾಷೆಯಲ್ಲಿ ಬಂದಾಯಿತು, ಆಡು ವಿಚಾರಗಳಲ್ಲಿ ಬಂದು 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 ಬಂದೇನಾಯಿತು, ಎಷ್ಟೋ ಸದ್ವಿಚಾರಗಳು ಆಗ್ತಾಯಿದೆ. ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ವೋ, ಗೊತ್ತಿದ್ದೋ ಗೊತ್ತಿಲ್ಲದನೋ ಒಳ್ಳೆ ರೀತಿಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಉತ್ತರಕ್ಕೆ ತಲೆ ಇಟ್ಟು ಮಲಗಬೇಡಿ ಅಂತ ಅಂತ ಹೇಳ್ತಾರೆ. ಏನಕ್ಕೆ ನಮ್ಮದು ಗಣೇಶನ ಕಥೆ ಹೇಳ್ತಾರೆ, ಮಾಡ್ತಾರೆ, ಎಲ್ಲ ಬಂತು, ಎಲ್ಲ ಆಯಿತು. ಯಾಕೆ ಅಂತಾರೆ ನೋಡಿ, ಅದನ್ನು ಕೂಡ ಎಷ್ಟು ನೀಟಾಗಿ ನಾವು ಒಂದಕ್ಕೊಂದು ಸಿಂಬಲೈಸ್ ಮಾಡಬಹುದು ಅಂತ ಅನ್ನೋದಾದಾಗ, ಉತ್ತರಕ್ಕೆ ತಲೆ ಇಟ್ಟು ಮಲಗಿದಂಥ ಆನೆಯ ತಲೆಯನ್ನು ಕಡಿದು ತಗೊಂಬನ್ನಿ ಅಂತ ಶಿವ ಆರ್ಡ್ರ್ ಕೊಟ್ಟಾಯಿತು, ಅದನ್ನು ತಂದಾಯಿತು, ಅದು ಗಣೇಶನ ತಲೆಗೆ ಕೂಡಿಸಿದ್ದಾಯಿತು ಅಂತಾರೆ. ಅದಕ್ಕೆ ಬೇರೆಯವರೆಲ್ಲ ಆಡ್ಕೋತಾರೆ, ಇಲ್ಲ. ಸೊ ಅದರಲ್ಲಿ ಎಷ್ಟು ಒಂದು ಲಾಜಿಕ್ ಇದೆ ಅಂತಂತಂದರೆ, ಆನೆಗೆ ಮೆಮೊರಿ ಪವರ್ ಜಾಸ್ತಿ, ಗೊತ್ತಿದೆಯಾ ನಿಮಗೆ? ಆನೆಗೆ ಮೆಮೊರಿ ಪವರ್ ಜಾಸ್ತಿ ಇದೆ, ಸೈನ್ಸ್ ಪ್ರೂವ್ ಮಾಡಿದೆ. ಎರಡನೇದು, ಆನೆಗೆ ತನ್ನ ಹಿಂದಿನ ಜನ್ಮಗಳಿಂದ ಬಂದಿರುವಂಥ ಆ ಜೀನ್ಸ್ ಏನಿರುತ್ತಲ್ಲ, ಆ ಜೀನ್ಸ್ ಮೂಲಕ ಅದಕ್ಕೆ ಗೊತ್ತಾಗುತ್ತೆ ಎಲ್ಲಿ ನೀರಿದೆ, ಬರಗಾಲದಲ್ಲಿ ಎಲ್ಲೂ ಇಲ್ಲದಿದ್ದರೆ ನೀರು ಯಾವ ಭಾಗದಲ್ಲಿದೆ ಆನೆ ಗೊತ್ತಾಗುತ್ತೆ. ಯಾರೂ ಹೇಳ್ಕೊಡೋದು ಬೇಕಾಗಿಲ್ಲ ಅದಕ್ಕೆ, ಅದು ಗೊತ್ತಿರುತ್ತೆ, ಅದು ಹುಡ್ಕೊಂಡೋಗುತ್ತೆ ನೀರು ಎಲ್ಲಿದೆ ಅಂತ ಅಂದ್ಬಿಟ್ಟು, ಆಯಿತಾ. ಆದಮೇಲಿಂದ ಆನೆಗೆ ತನ್ನ ಮರಿ ಸುಮಾರು ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ದೂರದಲ್ಲಿ ಎಲ್ಲೋ ಇದೆ ಅಂತ ಅನ್ನೋದ್ರೆ ಕಳೆದೋಗ್ಬಿಟ್ಟಿದೆ. ಆದರೆ ತನ್ನ ಮರಿ ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ದೂರದಲ್ಲಿದೆ ಅಂತಂತಂದರೆ ಅದು ಭೂಮಿಯಲ್ಲಿ ಬರುವಂಥ ಆ ತರಂಗಗಳು, ತಾನರಿಯದನ್ನು ಕರುಳು ಅರಿಯುತ್ತದೆ ಅಂತ ನಾವು ಹೇಳ್ತೀವಲ್ಲ.
ಹೌದು
ಸೊ ತಾಯಿ ಗೊತ್ತಾಗುತ್ತೆ ತನ್ನ ಮಗು ಅಳೋದು ಹಿಂಗೆ ಏನು ಅಂತ ಗೊತ್ತಾಗ್ಬಿಡುತ್ತೆ, ನಮಗೆ ಗೊತ್ತಿರುತ್ತೆ. ಅಯ್ಯೋ ಇದು ಯಮನಿಗೆ ಹೆಂಗೆ ಗೊತ್ತಾಯಿತು ಅಂತಾರೆ, ಅಲ್ಲೆಲ್ಲೋ ಮಗು ಅಳ್ತಾ ಇದ್ದರೆ ಅಮ್ಮನಿಗೆ ಗೊತ್ತಾಗುತ್ತೆ, ತನ್ನ ಮಗುನೇ ಅಳ್ತಾ ಇದೆ ಅಂತ ಗೊತ್ತಾಗುತ್ತೆ. ಅದೇ ರೀತಿ ಆಡು ಮಂದೆಗಳು, ಆಡು ಮಂದೆಗಳು ನೂರಾರು ಸಾವಿರಾರು ಇರುವಂಥ ಆಡು ಮಂದೆಗಳಲ್ಲಿ ಮರಿ ಹುಡ್ಕೊಂಡು ತನ್ನ ತಾಯಿಯ ಕೆಚ್ಚಲಿಗೆ ಹೋಗಿ ಹಾಲನ್ನು ಕುಡಿಯುತ್ತೆ
ಹೌದು ಹೌದು, ನಿಜ ನಿಜ.
ಅಲ್ವಾ? ಅಬ್ಸರ್ವ್ ಮಾಡಿದ್ರೆ ಬೇರೆ ಬೇರೆ ಇನ್ಯಾವುದೋ ಮೇಕೆ ಹತ್ರ ಕುಡಿಯಲ್ಲ ಅದು, ತನ್ನ ತಾಯಿನ ಹುಡ್ಕೊಂಡು ಕುಡಿಯುತ್ತೆ ಅಂತಂದರೆ look at the greatness of the almighty.
ಹೌದು ಹೌದು ಗುರುಗಳೇ.
ಆ ಭಗವಂತ ಎಷ್ಟು ಚೆನ್ನಾಗಿ ಒಂದೊಂದಕ್ಕೂ ಕೂಡ ತನಗೆ ಬೇಕಾಗಿರುವಂಥ ಒಂದು ಸ್ವಾಭಾವಿಕವಾದ ಮತ್ತು ಸಾಮಾನ್ಯವಾದಂಥ ಒಂದು ಜ್ಞಾನವನ್ನು ಕೊಟ್ಟಿದ್ದಾನೆ ಅಂತಂತ ಅಂದ್ಬಿಟ್ಟು.
ಹ್ಮ್.
ಹಾಗಾಗಿ ಮನುಷ್ಯ ಇವನಿಗೆ ಎಷ್ಟಿರಬಾರ್ದು. ಆನೆ ಗೊತ್ತಾಗುತ್ತೆ ಹದಿನೈದು ಇಪ್ಪತ್ತು ಕಿಲೋಮೀಟ್ರದಲ್ಲಿ ಎಲ್ಲಿದೆ ಹುಡ್ಕೊಂಡೋಗತ್ತದು.
ಆನೆಗೆ ಅಷ್ಟಿದೆ. ಸೊ ತಲೆ ದೊಡ್ಡದಾಗಿತ್ತು ಅಂದರೆ ಏನು? ಬುದ್ಧಿಶಕ್ತಿ ಚೆನ್ನಾಗಿರುತ್ತೆ ಅಂತ ಅರ್ಥ. ಅದಕ್ಕೋಸ್ಕರ ಗಣೇಶನ ಕೊಟ್ಟರು. ನಿಂಗೆ ಬುದ್ಧಿಶಕ್ತಿ ಜಾಸ್ತಿ ಬೇಕಾ, ಗ ಏನು ಜ್ಞಾನಶಕ್ತಿ ಜಾಸ್ತಿ ಬೇಕಾ, ಗಣೇಶನನ್ನು ಆರಾಧನೆ ಮಾಡು. ಗಣೇಶನನ್ನು ಆರಾಧನೆ ಮಾಡೋದ್ರಿಂದ ನಿನಗೆ ಬುದ್ಧಿಶಕ್ತಿ, ಜ್ಞಾನಶಕ್ತಿ, ವಿವೇಕಶಕ್ತಿ, ವಿವೇಚನಾ ಶಕ್ತಿ ಹೆಚ್ಚೆಚ್ಚು ಹಾಕ್ತಾ ಹೋಗುತ್ತೆ ಅಂತಂತ ಹೇಳ್ತಾರೆ. ಲಾಜಿಕ್ ಸರಿನಾ? ಸೈನ್ಸು ಸರಿನಾ?
ನಿಜ ನಿಜ.
ರೈಟ್. ನಮ್ಮ ಶಾಸ್ತ್ರಗಳು ಸರಿನಾ?
ಕ ಹಂಡ್ರೆಡ್ ಪರ್ಸೆಂಟ್.
ಖಂಡಿತವಾಗ್ಲೂ ಶಾಸ್ತ್ರಗಳು ಸರಿ. ಸಿಂಬಾಲಿಕ್ಕಾಗಿ ಕೊಟ್ಟರು ಎಸ್ ಹೀಗೆ ಅಂತ.
ಹ್ಮ್.
ಏನು ಅಂತಂದಾಗ, ಈಗ ನಾನು ಉತ್ತರಕ್ಕೆ ಯಾಕೆ ತಲೆ ಇಟ್ಕೊಂಡು ಮಲಗಬಾರ್ದು?
ಹೌದು ಹೌದು.
ಉತ್ತರಕ್ಕೆ ಏನಿರುತ್ತೆ ನನಗೆ? ಮ್ಯಾಗ್ನೆಟಿಕ್ ವೇವ್ಸ್ ಇರುತ್ತೆ.
ಹ್ಮ್.
ನನ್ನ ದೇಹದಲ್ಲಿ ರಕ್ತ ಹರಿಯುತ್ತಾ? ಹರಿಯುತ್ತೆ. ನನ್ನ ರಕ್ತದಲ್ಲಿ ಕಬ್ಬಿಣದ ಅಂಶ ಇರುತ್ತಾ?
ಇರುತ್ತೆ.
ಇರುತ್ತೆ.
ಹ್ಮ್.
ನಾನು ಉತ್ತರದ ಕಡೆ ತಲೆ ಇಟ್ಕೊಂಡು ಮಲಗಿದಾಗ ಏನಾಗ್ಬಿಡುತ್ತೆ ಅಂತಂತಂದಾಗ, ಈ ಮ್ಯಾಗ್ನೆಟಿಕ್ ವೇವ್ಸ್ ಏನು ಮಾಡುತ್ತೆ, ಈ ಒಂದು ಕಬ್ಬಿಣದ ಅಂಶವನ್ನು ತನ್ನ ಹತ್ರಕ್ಕೆ ಆಕರ್ಷಣೆ ಮಾಡುತ್ತೆ.
ಹ್ಮ್. ಹಾಂ.
ಆಯಿತಾ?
ಓಕೆ.
ನನಗೆ ಇಲ್ಲೆಲ್ಲ ನೋಡಿದಾಗ ಏನಾಗುತ್ತೆ, ಬ್ಲಡ್ ವೆಸಲ್ಸ್ ದಪ್ಪ ಇದೆಯಾ?
ಹ್ಮ್ ಹ್ಮ್.
ಇಲ್ಲೆಲ್ಲ ದಪ್ಪ ಇದೆ, ದಪ್ಪ ಇದೆ, ದಪ್ಪ ಇದೆ, ದಪ್ಪ ಇದೆ, ಇಲ್ಲೆಲ್ಲ ದಪ್ಪ ಹೋಗ್ತಾ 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 ಇಲ್ಲಿಗೆ ಹೋಗ್ತಾ ಏನಾಗುತ್ತೆ, ಸಣ್ಣ ಆಗುತ್ತೆ ಅದು.
ಹೌದು. ಆಗತ್ತೆ, ಆಗುತ್ತೆ, ಹೌದು.
ಈ ಮೆದುಳಿಗೆ ಹೋದಾಗ ಇನ್ನೂ ಸಣ್ಣ, ಮೈಕ್ರೋ ಲೆವೆಲ್ಸಲ್ಲಿರುತ್ತೆ, ತುಂಬ ಸಣ್ಣ ಇರುತ್ತೆ.
ಹ್ಮ್. ಹ್ಮ್.
ರಕ್ತನಾಳಗಳು ರಕ್ತನಾಳಗಳು ತುಂಬ ಸಣ್ಣ ಇರುತ್ತೆ. ಬಟ್ ಅಲ್ಲಿ ಫೋರ್ಸಿಂದ ಅದು ಎಳಿತಾ ಇದ್ರೆ ಏನು ಮಾಡುತ್ತೆ, ಈ ರಕ್ತ ಇದರಲ್ಲಿರುವಂಥ ಕಬ್ಬಿಣಾಂಶದಿಂದ ಏನು ಮಾಡುತ್ತೆ, ಅದು ಉತ್ತರದ ಕಡೆಗೆ ಹರಿಯುತ್ತೆ.
ಹ್ಮ್.
ಹರಿದಾಗ ಏನಾಗ್ಬಿಡುತ್ತೆ, ಈ ಸಣ್ಣದಾಗಿರುತ್ತಲ್ಲ ಈ ಒಂದು ನರ ಅಲ್ಲ ಅದು, ರಕ್ತನಾಳಗಳು, ನರ ಬೇರೆ ರಕ್ತನಾಳಗಳು ಬೇರೆ. ಓಕೆ, ಆ ರಕ್ತನಾಳಗಳಿದೇನಾದ್ರು ಜೋರಾಗಿ ಹರಿಯೋಕೆ ಮಾಡ್ತಾ ಅದು ಫೋರ್ಸಾಗಿ ಎಳಿತಾ ಇದೆ ಹೋಯ್ತು ಅಂತಂದರೆ ಏನಾಗ್ಬಿಡುತ್ತೆ, ಅದು ರಪ್ಚರ್ ಆಗ್ಬಿಡುತ್ತೆ, ಅಂದರೆ ಹರಿದೋಗ್ಬಿಡುತ್ತೆ. ಹರಿದೋದಾಗ ಏನಾಗುತ್ತೆ, ರಕ್ತ ಸೊ ಆ ನಾಳಗಳಲ್ಲಿ ಹರಿಯೋ ಬದಲು ಬ್ರೈನ್ ಒಳಗೆ ಹರಿಯುತ್ತೆ ಬರುತ್ತೆ. ಆವಾಗ ಏನಾಗುತ್ತೆ, ಬ್ರೈನ್ ಹ್ಯಾಮರೇಜ್ ಆಗಿಬಿಡುತ್ತೆ. ಬ್ರೈನ್ ಹ್ಯಾಮರೇಜ್ ಆಯಿತು ಅಂತಾರೆ ಅಷ್ಟೇ, ಮುಗೀತು ಅಂತ ಕತೆ. ಜೀವಂತವಾಗಿರ್ತಾನೆ, ಏನಾಗ್ತಿದೆ ಎಂತ ಆಗ್ತಿದೆ ಅವ್ನಿಗೆ ಗೊತ್ತಾಗಲ್ಲ. ಇದಕ್ಕೆ ಜೀವ ಇರಬೇಕಾ ಬೇಡವಾ? ಇದ್ರ ಬದಲು ಹೋಗೋದೇ ಮೇಲಲ್ವಾ? ಉಸಿರಾಡ್ಕೊಂಡು ಉಸಿರಾಡುವ ಹೆಣ ಅನ್ನೋ ರೀತಿಲಿ ಆಯ್ತದು. ಸೊ ಅದಕ್ಕೋಸ್ಕರ ಏನು ಮಾಡಿದ್ರು, ಕತೆಗಳ ರೂಪದಲ್ಲಿ ನಮ್ಗೆ ಹೇಳಿದ್ರು. ಈ ಸೈನ್ಸ್ ನಾನು ಅವತ್ತು ಹೇಳಿದ್ದಿದ್ರೆ ಮಗಲವು ಅಂತಂದ್ರು. ಬಟ್ ಇವತ್ತು ಕತೆ ಬೇಕಾಗಿಲ್ಲ, ಅವನಿಗೆ ಸೈನ್ಸ್ ಬೇಕು.
ಹ್ಮ್.
How it works. So ನಾನು how it works ಅಂತ ಅನ್ನೋದನ್ನು ನನಗೆ ತಿಳಿಸ್ತಾರೆ. ಆ ಕತೆ, ಕತೆಯ ಹಿಂದೆ ಇರುವಂಥ ವಿಜ್ಞಾನ. ಸೊ ಅದನ್ನು ಇವತ್ತು ಹೇಳ್ತಾನೆ. ಇವತ್ತು ಹಂಗೋಗುತ್ತದು, ರಪ್ಚರ್ ಆಗಬಾರ್ದು. ಸೊ ಹಾಗಾಗಿ ಏನು ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಉತ್ತರದ ಭಾಗಕ್ಕೆ ನಿಮ್ಮ ತಲೆಯನ್ನು ಇಟ್ಟು ಮಲಗಬೇಡಿ. ಮಲಗಿದರೆ ನಿಮ್ಮ ತಲೆಗೆ ಆಗುವಂತಹ ಪರಿಣಾಮಗಳಿಗೆ, ದುಷ್ಪರಿಣಾಮಗಳಿಗೆ ಯಾರೂ ಹೊಣೆ ಅಲ್ಲ.
ಹ್ಮ್.
ಅದು ಹಾಗಾಗಿ ಉತ್ತರಕ್ಕೆ ಯಾವುದೇ ಕಾರಣಕ್ಕೂ ತಲೆ ಇಟ್ಟು ಮಲಗಬೇಡಿ. ಒಂದಿನಕ್ಕೆ ಮಲಗದೆ ಆಗೋಗ್ಬಿಡ್ತಾ? ಇಲ್ಲ ಇಲ್ಲ, ಲಾಂಗ್ ರನ್.
ಹ್ಮ್.
ಆರು ತಿಂಗಳು, ವರ್ಷ, ಒಂದೂವರೆ ವರ್ಷ, ಎರಡು ವರ್ಷ ಮಲಗ್ತಿದ್ದಂಗೆ ಏನಾಗುತ್ತೆ, ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಮೆಂಟಲ್ ಮೆಂಟಲ್ ಥರ ಆಡೋಕ್ಕೆ ಶುರು ಮಾಡ್ತಾರೆ. ಆವಾಗಲೇ ಅನ್ಕೋಬೇಕು, ಇದು ಯಾಕೋ ಮಲಗೋ ಜಾಗ ಸರಿ ಇಲ್ಲ, ಇದಕ್ಕೆ ಎಲ್ಲಿ ಮಲಗ್ತೀವೋ, ಏನು ಮಲಗ್ತೀವೋ, ಯಾವ ಕಡೆ ತಲೆ ಇಟ್ಕೊಂಡು ಮಲ್ಕೋತೀವೋ ಕೇಳ್ಕೊಬೇಕು ನಾವು.
ಹ್ಮ್.
ಅದು ಹಿಂಗೆ ಮಲಗ, ಅಯ್ಯೋ ದಡ್ಮಡತದೆ, ಆ ಕಡೆ ಬೇಡ ಈ ಕಡೆ ಮಲ್ಕೋ ಅಂತ ಹೇಳ್ಬೇಕು ಅಲ್ವಾ?
ಹ್ಮ್.
ಅದಕ್ಕೋಸ್ಕರ ಏನ್ಬಿಟ್ರು, ಯಾರು ಬೇಕಾದ್ರೂ ಕೇಳಿ, ಎಲ್ಲರೂ ಹೇಳ್ತಾರೆ.
ಹೌದು.
ನಮ್ಮ ಭಾರತ ದೇಶದಲ್ಲಿ ಪ್ರಧಾನ ಹೇಳಿದೆ, ಏಯ್ ಉತ್ತರ ತಲೆ ಇಟ್ಟು ಮಲಗಬಾರ್ದು.
ಹ್ಮ್.
ಬಟ್ ಅಷ್ಟಾರು ಜ್ಞಾನ ಬಂತಲ್ಲ, ಅದು ನಂಗೆ ಸಂತೋಷ.
ವಿಜ್ಞಾನ ತಿಳ್ಕೊಂಡ್ರೆ ಬಿಟ್ರೆ ಅದು ಬೇರೆ, ಬಟ್ ಇವತ್ತು ತಿಳಿಸ್ತಾ ಇದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದಾರೆ, ನನ್ನ ಕಾರ್ಯಕ್ರಮ ನೋಡ್ತಾ ಇದ್ದಾರೆ, ಅವರು ವಿಜ್ಞಾನ ತಿಳ್ಕೊತಾರೆ. ಇವ ಇನ್ಮೇಲೆ ಕೇಳಿದ್ರೆ, ಏಯ್ ನಮ್ಮದೆಲ್ಲ ಕತೆ ಅಲ್ಲಮ್ಮ, ಜೀವನದಲ್ಲಿ ಬರುವಂಥ ವ್ಯಥೆಗಳನ್ನು ಹೋಗಿಸುವಂಥ ಉತ್ತಮವಾದಂಥ ತತ್ವಗಳು ಕಣೋ, ನಮ್ಮದಲ್ಲಿ ಸೈನ್ಸ್ ಇದೆ ಕಣೋ, ಇಷ್ಟು ಧೈರ್ಯವಾಗಿ ಹೇಳಬೇಕು ನಮ್ಮ ಜನ. ತಿಳ್ಕೊಂಡ್ರೆ ತಾನೇ ಹೇಳೋಕ್ಕಾಗೋದು, ತಿಳ್ಕೊಳ್ಳಿದ್ರೆ ಏನು ಹೇಳ್ತಾರೆ ಪಾಪ. ಯಾಕೆಂತಂದರೆ ಈಗ ಇದೆಲ್ಲ ನನಗೆ ಎಲ್ಲಿಂದ ಬಂದ್ಬಿಡ್ತು? ನಮ್ಮ ಅಪ್ಪ ಅಮ್ಮನಿಂದ ಬಂತ ಜ್ಞಾನ ಇಲ್ಲ. ನಮ್ಮ ಅಪ್ಪ ಅಮ್ಮನಿಗೆ ಯಾಕೆ ಬರಲಿಲ್ಲ? ಅವ್ರ ಅಪ್ಪ ಅಮ್ಮನಿಗೆ ಬಂದಿಲ್ಲ. ಯಾಕೆ? ಅವ್ರ ಅಪ್ಪ ಅಮ್ಮನಿಗೆ ಅವ್ರ ಅಪ್ಪ ಅಮ್ಮ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? ಇವ್ರು ಯಾರು ತಿಳ್ಕೊಳ್ಳೋವಂಥ ಗೋಜಿಗೆ ಹೋಗಲಿಲ್ಲ. ಹೇಳ್ದಷ್ಟು ಮಾಡು ಮಗ, ಹೇಳ್ದಷ್ಟು ಮಾಡು ಮಗ, ಹೇಳ್ದಷ್ಟು ಮಾಡು ಮಗ ಮಾಡ್ಕೊಂಡೇ ಬಂದರು. ಈಗ ಈಗಿನ ಕಾಲದಲ್ಲಿ ನಾವು ನಮ್ಮ ಮಕ್ಕಳಿಗೆ ಹೇಳಿದಾಗ ಅವರು ವೈ ಅಂತ ಕೇಳ್ತಾರೆ, what is the reason ಅಂತ ಕೇಳ್ತಾರೆ. ಆ ರೀಸನ್ ಕೊಟ್ಟರೆ ಫಾಲೋ ಮಾಡ್ತಾರೆ, ರೀಸನ್ ಕೊಡಲಿಲ್ಲ ಅಂದರೆ ಬುಲ್ಶಿಟ್ ಅಂತಂತಾರೆ. ನಿಮ್ಮದೆಲ್ಲ ಸೂಪರ್ಸ್ಟಿಷಿಯಸ್ಸು, ಮೌಢ್ಯಗಳು, ಗೊಡ್ಡು ಸಂಪ್ರದಾಯ, ದಡ್ಡ ಸಂಪ್ರದಾಯ. ಈ ಗೊಡ್ಡು ಸಂಪ್ರದಾಯನ ಫಾಲೋ ಮಾಡಿ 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 ಎಲ್ಲ ಭಾರತೀಯರೆಲ್ಲ ದಡ್ಡರಾಗಿ ಆಗಿ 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 ಹೋದವರು ಬಂದವರು ಇವ್ರ ಕೈಲೆಲ್ಲ ಆಳಿಸ್ಕೊಂಡ್ರಿ. ಆಳ ಕೊಟ್ಟಿರೋರು ನಾವು, ಆಳಿಸ್ಕೊಳ್ಳೋಕೆ ಕೊಟ್ಟಿಲ್ಲ ನಾವು. ಇಡೀ ಪ್ರಪಂಚವನ್ನು ದೇಹ ಬಲದಿಂದ ಶಸ್ತ್ರಬಲದಿಂದ ಆಳೋಕ್ಕೆ ಅಂತ ಹುಟ್ಟಿದವರಲ್ಲ, ಜ್ಞಾನ ಬಲದಿಂದ ಆಳೋಕೆ ಹುಟ್ಟುವಂಥವ್ರು ನಾವು. ಇಂಥದ್ರಲ್ಲಿ ನಾವು ಅಜ್ಞಾನಿಗಳಾಗಿ, ಮೂಢರಾಗಿ, ಮೂರ್ಖರಾಗಿ ಓದೋನು ಬಂದೋನು ಓದೋನು ಬಂದೋನು ಎಲ್ಲ ಅವ್ನು ಏನಿರೋದೋ ಎಲ್ಲ ತನ್ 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 ನಮ್ಮ ತಲೆ ಮೇಲೆ ಹೇರ್ದ, ನಾವು ಹೇರಿಸ್ಕೊಂಡು ಎಡ್ರು ದಡ್ರು ಷಂಡ್ರು ಅನ್ನೋ ರೀತಿಲಿ ಆಗ್ಬಿಟ್ವಿ ನಾವು. ಇನ್ನು ಮುಂದಾದರೂ ನಮ್ಮ ಜ್ಞಾನದ ನಮ್ಮ ನಮ್ಮ ತತ್ವಗಳೇನಿರುತ್ತಲ್ಲ, ನಮ್ಮ ತತ್ವಗಳಾಗಿರ್ಬೋದು, ನಮ್ಮ ವಿಚಾರಗಳೇನಾಗಿರ್ಬೋದು, ನಮ್ಮ ಆಚಾರಗಳೇನಿರ್ಬೋದು, ಇದರ ಸತ್ವವನ್ನು ಅರ್ಥ ಮಾಡ್ಕೋಬೇಕು, ಜೀವನದಲ್ಲಿ ಅಳವಡಿಸ್ಕೋಬೇಕು. ಎಲ್ಲದಕ್ಕಿಂತ ಅತ್ಯುತ್ತಮವಾದಂಥ ಸಂಸ್ಕೃತಿ, ಸಂಸ್ಕಾರ, ಆಚಾರ, ವಿಚಾರ, ವಿಜ್ಞಾನ ಹೊಂದಿರುವಂಥ ಏಕೈಕ ಒಂದು ಧರ್ಮ ಅಂತ ಹೇಳೋದಾರೆ ನಮ್ಮ ಸನಾತನ ಧರ್ಮ. ತಿಳ್ಕೊಳ್ಳಿ.
ಇನ್ನು ಉತ್ತರ ಭಾಗಕ್ಕೆ ತಲೆ ಇಟ್ಟು ಮಲಗಿದ್ರೆ ಬರೀ ತಲೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳೇ ಬರುತ್ತಾ ಅಥವಾ ಎಲ್ಲ?
ಯಾಕಂದರೆ ಎಲ್ಲಿ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಪ್ರಾಬ್ಲಮ್ ಆಗುತ್ತೆ ಮತ್ತು ಎಲ್ಲಿ ಬ್ಲಡ್ಡು ಹೋಗೋ ದಾರಿ ಬಿಟ್ಟು ಬೇರೆ ದಾರಿಗೆ ಹೋಗುತ್ತೋ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ.
ಹಾ. ಹ್ಮ್.
ನಿಮಗೆ ಸಾಧಾರಣ ಆಗೋದಿಲ್ಲೇ ಅಲ್ಲ. ನನ್ನ ಇಡೀ ದೇಹಕ್ಕೆ ನೀವು ಸಿಂಪಲಾಗಿ ತಗೊಳ್ಳಿ, ಕಾಲಿಲ್ದಿರ ಕಾಲಿಲ್ದಿರೋ ನೋಡಿದ್ದೀವಿ, ಕೈ ಇಲ್ದಿರೋ ನೋಡಿದ್ದೀವಿ, ಎರಡೂ ಕೈ ಎರಡೂ ಕಾಲಿಲ್ದಿರೋ ನೋಡಿದ್ದೀವಿ, ಕಣ್ಣಿಲ್ದಿರೋ ನೋಡಿದ್ದೀವಿ, ತಲೆ ಇಲ್ದಿರೋನು ಎಲ್ಲರೂ ನೋಡಿದ್ದೀವಿ ನಾವು?
ಹ್ಮ್. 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 ಹ್ಮ್.
ಎಲ್ಲರೂ ನೋಡಿದ್ದೀವ ನಾವು?
ಖಂಡಿತ ಇಲ್ಲ.
ಇಲ್ಲವೇ ಇಲ್ಲ. ಸೊ ಹಾಗಾಗಿ ತಲೆಯೇ ಪ್ರಧಾನ. ಸೊ ತಲೆನೇ ಇಲ್ಲ ಅಂತೇಳಿದ್ರೆ ಇವೆಲ್ಲ ಇಟ್ಕೊಂಡು ಏನು ಮಾಡಲಿ ಏನು ಮಾಡಲಿ ಏನು ಮಾಡೋಕ್ಕಲ್ಲ. ಸೊ ಹಾಗಾಗಿ ತಲೆ is most important.
Okay.
ಈಗ ಯಾವುದೇ ಒಂದು ಪ್ರಾಣಿಗಳ ಮೇಲೆ ಅಟ್ಯಾಕ್ ಮಾಡಿ ನೋಡಿ, ಈ ಹಾವು ಗೀವುಗೆಲ್ಲ ಹೊಡೆಯೋಕೆ ಹೋದಾಗ ಫಸ್ಟ್ ಏನು ಮಾಡುತ್ತೆ ಅದು?
ಹ್ಮ್.
ತನ್ನ ತಲೆಯನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳುತ್ತೆ, ಮೈಯನ್ನು ಕೊಡುತ್ತೆ, ಬಾಲನ ಕೊಡುತ್ತೆ, ಇದಕ್ಕೆ ಬೇಕಾದ್ರೆ ಹೊಡೆದ್ಬಿಟ್ಟು ಹೋಗ್ಬಿಡು ಅಂತ ಹೇಳುತ್ತೆ.
ಹ್ಮ್.
ಬಟ್ ತಲೆನ ಉಳಿಸ್ಕೊಳುತ್ತೆ.
ಹ್ಮ್.
ಯಾಕಂದರೆ ಆ ಹಾವಿಗೆ ಗೊತ್ತಿದೆ ತನ್ನ ತಲೆ ಉಳಿಸ್ಕೊಂಡ್ರೆ ತನ್ನ ಜೀವ ಉಳಿಸ್ಕೊಂಡಂಗೆ ಅಂತ.
ಹೌದು.
ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಏನು ಹೇಳೋದು?
ಹ್ಮ್ ಹೌದು, ನಿಜ.
ತಲೆ ಪ್ರಧಾನವಾದ ತಲೆನ ಉಳಿಸ್ಕೋಬೇಕು.
ಹ್ಮ್
ಏನು ತಲೆ ಕಣಯ್ಯ, ಒಂದು ವಿಶ್ವೇಶ್ವರನ ತಲೆ, ಏನೋ ಚೆನ್ನಾಗಿ ಕೆಲಸ ಮಾಡಿದ್ರೆ ಹ್ಞೂ ಒಬ್ಬರು ನೋಡ್ತಾ ಇರ್ತಾರೆ, ಅಯ್ಯೋ ಶೋಭರಾಜ್ ತಲೆ ಒಂದು ಮಾಡಬಾರ್ದು ಅಲ್ಕ ಕೆಲಸ ಎಲ್ಲ ಮಾಡ್ತಾ ಇರ್ತಾನೆ, ಆದರೂ ಎಲ್ಲೂ ಸಿಗಾಕೊಳ್ಳಲ್ಲ.
ಹ್ಮ್ ಹಾ.
ಹ್ಞೂ ಈ ಥರದ್ದೆಲ್ಲ ಇರುತ್ತೆ. ಸೊ ತಲೆ ಪ್ರಧಾನವಾದದ್ದು, ಒಳ್ಳೇದಕ್ಕೋ ಕೆಟ್ಟದಕ್ಕೋ ತಲೆ ಉಳಿಸ್ಕೊಳ್ಳಿ, ಇದು ವೆರಿ ಇಂಪಾರ್ಟೆಂಟ್.
ಹ್ಮ್.
ಹ್ಞೂ
ಇನ್ನೊಬ್ಬ ಇನ್ನೊಂದು ಹೇಳೋದನ್ನ ಕೇಳಿದೀನಿ, ನನ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ. ಮದುವೆ ಆದವರೇ ಬೇರೆ ತರ ದಿಕ್ಕಲ್ಲಿ ಮಲ್ಕೋಬೇಕು, ಆ, ಈ ಬ್ಯಾಚುಲರ್ಸ್ಗಳೇ ಬೇರೆ ದಿಕ್ಕಲ್ಲಿ ಮಲಗಬೇಕು, ಆ ಮದ್ವೆ ಆದ್ರೆ ಆ- ಆ ದಿಕ್ಕಲ್ಲಿ ಮಲಗಿದ್ದೀರಾ ಅದಕ್ಕೆ ನಿಮ್ ಸಂಸಾರಿಕ ಜೀವನ ಚೆನ್ನಾಗಿಲ್ಲ ಅಂತ ಹೇಳೋದನ್ನೆಲ್ಲ ಕೇಳಿದೀವಿ.
ಹ್ಞೂ ಹ್ಞೂ
ನಂಗೆ ಗೊತ್ತಿಲ್ಲ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ, ಅದಕ್ಕೆ ಅದನ್ನ ನಿಮ್ಮ ಹತ್ರ ತಿಳ್ಕೊಬೇಕು ಅಂತ ಹೇಳಿ.
ಹ್ಞೂ ನಿಜ. ಈಗ ಸಾಂಸಾರಿಕ ಜೀವನ ನಡೆಸುವಂಥ ರೀತಿ ನೀತಿ ಪದ್ಧತಿಗಳೇ ಬೇರೆ, ಬ್ರಹ್ಮಚಾರಿಗಳು ನಡೆಸುವಂಥ ರೀತಿ ನೀತಿ ಪದ್ಧತಿಗಳೇ ಬೇರೆ ಇರುತ್ತೆ.
ಹ್ಮ್.
ಯಾಕಂದರೆ ಬ್ರಹ್ಮಚಾರಿಗಳು ಜೀವನದಲ್ಲಿ ಒಂದು ಮಟ್ಟಕ್ಕೆ ಸಾಧನೆಯನ್ನು ಮಾಡಿ ತದನಂತರ ಗೃಹಸ್ಥಾಶ್ರಮಕ್ಕೆ ಬರುವಂಥದ್ದು.
ಹ್ಮ್.
ಈ ಗೃಹಸ್ಥಾಶ್ರಮಕ್ಕೆ ಬಂದ ಮೇಲಿಂದ ಈತನ ಜ್ಞಾನ ಎಲ್ಲಿರಬೇಕು ಅಂದರೆ ಕಟ್ಕೊಂಡವಳನ್ನ ಚೆನ್ನಾಗಿ ನೋಡಬೇಕು, ಅರ್ಥ ಆಯ್ತಲ್ಲ? ಕಟ್ಕೊಂಡವರು ನನ್ನನ್ನು ಕಟ್ಕೊಂಡವನು ಚೆನ್ನಾಗಿ ನೋಡ್ಕೋಬೇಕು ಅಂತ ಅನ್ನೋದು ಇವ್ರಿಗೂ ಬರಬೇಕು. ಇವರೊಬ್ಬರಿಗೆ ಬಂದರೆ ಸಾಲದು, ಇಬ್ರಿಗೂ ಬರಬೇಕು ಅದು. ಆಯಿತಾ? ನಮ್ಮಿಂದ ಬರುವಂಥದ್ದು ಒಂದು ಎರಡು ಅದನ್ನು ಚೆನ್ನಾಗಿ ನೋಡ್ಕೋಬೇಕು. ಸೊ ಹಾಗಾಗಿ ಅವ್ರಿಗೇನು ಮಾಡ್ತೀವಿ ಅಂತಂದರೆ ಈ ಸಾಂಸಾರಿಕ ಜವಾಬ್ದಾರಿಗಳನ್ನು ಕೊಡುವಂಥದ್ದು ಬಂದ್ಬಿಟ್ಟಿರುತ್ತೆ, ಜವಾಬ್ದಾರಿ ಬಂದಿರುತ್ತೆ. ಈ ಸಾಂಸಾರಿಕ ಜವಾಬ್ದಾರಿಗಳನ್ನು ನಿಭಾಯಿಸೋದಕ್ಕೆ ಬೇಕಾಗಿರುವಂಥ ಜ್ಞಾನ ನನಗೆ ಬೇಕು. ಜ್ಞಾನ ಇದ್ದರೆ ಮಾತ್ರ ನನ್ನ ಜೀವನದಲ್ಲಿ ಸರಿಗಿರೋಕ್ಕಾಗುತ್ತೆ. ಅದಕ್ಕೆ ಸ್ವಾಮಿ ವಿವೇಕಾನಂದ ಬಹಳ ಚೆನ್ನಾಗಿ ಹೇಳ್ತಾ ಇರ್ತಲ್ಲ, power is the power of a human being is his own knowledge ಅಂತ ಅಂದ್ಬಿಟ್ಟು, ನಾಲೆಡ್ಜ್ is power ಅಂತಂತಂದ್ಬಿಟ್ಟು. ಯಾರಿಗೆ ಚೆನ್ನಾಗಿ ಜ್ಞಾನ ಇರುತ್ತೋ ಅವನಿಗೆ ಪವರ್ ಬರುತ್ತೆ ಅಂತ ಅರ್ಥ ಆಗುತ್ತೆ ಅಲ್ವಾ? ಸೊ ಒಂದಿನ ಕಾ ಒಂದು ಕಾಲದಲ್ಲಿ ಏನಾಯಿತು, ರಾಜ ಮಹಾರಾಜರು ಅಂದರೆ ಹೆಂಗಿರ್ಬೇಕು, ಅವನು ಸಾಕಾತಾಗಿರ್ಬೇಕು, ಅವ್ನು ನಿಂತ್ಕೊಂಡ್ರೆ ಇಪ್ಪತ್ತು ಜನ ಮೂವತ್ತು ಜನ ಹೊಡಿಬೇಕು ಮಾಡಬೇಕಿತ್ತು. ಇವತ್ತಿನ ರಾಜಕೀಯಗಳು ಹಿಂಗಿರ್ತಾರೆ, ಎಲ್ಲ ಹಿಂಗಿರ್ತಾರೆ, ಯಾಕೆ ಇದು ಚೆನ್ನಾಗಿ ಓಡಿಸ್ತಾ ಇರ್ತಾರೆ, ಅದಕ್ಕೋಸ್ಕರನೂ ಸ್ವಾಹ ನಡೀತಾ ಇರ್ತದೆ. ಸೊ ಇವತ್ತು ಪವರು, ನಾಲೆಡ್ಜು ನಾಲೆಡ್ಜು ಅವನಿಗೆ ನಾಲೆಡ್ಜ್ ಇತ್ತು, ಪವರ್ಗೆ ಬಂದ, ಪವರ್ಗೆ ಬಂದ ಎಲ್ಲ ಪ್ರಾಸ್ಪರಿಟಿನೂ ಬಂದ್ಬಿಡ್ತು ಅವನಿಗೆ, ಎಲ್ಲ ಪ್ರಾಪರ್ಟಿನೂ ಹೋಗ್ಬಿಡ್ತು ಅವನಿಗೆ. ಏನು ಮಾಡೋದು?